ಉಡುಪಿ ಕೃಷ್ಣ ಮಠದ ಭಾವಿ ಪರ್ಯಾಯ ಸ್ವೀಕರಿಸಲಿರುವ ಪುತ್ತಿಗೆ ಮಠಾಧೀಶರು ಸೋಮವಾರ ಸಂಜೆ ಪುರಪ್ರವೇಶ ಮಾಡಲಿದ್ದಾರೆ ಎಂದು ಪರ್ಯಾಯ ಸ್ವಾಗತ ಸಮಿತಿ ಗೌರವಾಧ್ಯಕ್ಷ ಡಾಕ್ಟರ್ ಎಚ್ಎಸ್ ಬಲ್ಲಾಳ್ ತಿಳಿಸಿದ್ದಾರೆ. ಪುತ್ತಿಗೆ ಮಠದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪುರಪ್ರವೇಶದ ಬಳಿಕ ಜಿಲ್ಲಾಡಳಿತ, ಸ್ವಾಗತ ಸಮಿತಿ ಮತ್ತು ನಾಗರಿಕ ವತಿಯಿಂದ ಸನ್ಮಾನ ನಡೆಯಲಿದೆ ಎಂದರು. ಬಳಿಕ ಮಾತನಾಡಿದ ಸ್ವಾಗತ ಸಮಿತಿಯ ಅಧ್ಯಕ್ಷ ರಘುಪತಿ ಭಟ್, ಪರ್ಯಾಯದ ಪೂರ್ವ ತಯಾರಿ ಅದ್ಧೂರಿಯಾಗಿ ನಡೆಯುತ್ತಿದ್ದು, ಪುರಪ್ರವೇಶದ ಬಳಿಕ ಪ್ರತಿನಿತ್ಯ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಪರ್ಯಾಯದಂದು ಸಂಜೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸಲಿದ್ದಾರೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿ ಕಾರ್ಯದರ್ಶಿ ದೇವಿಪ್ರಸಾದ್ ಶೆಟ್ಟಿ ಉಪಸ್ಥಿತರಿದ್ದರು.
ಒಂದು ಮುಹೂರ್ತದಲ್ಲಿ 6:40ಕ್ಕೆ ಅವರು ಮಠವನ್ನು ಪ್ರವೇಶ ಮಾಡಲಿಕ್ಕಿದ್ದಾರೆ ಮತ್ತು 7ರಿಂದ ಅವರು.
ನಮ್ಮ ಸ್ವಾಗತ ಸಮಿತಿ ಈಗಾಗಲೇ ಡಾಕ್ಟರ್ ಎಚ್.ಎಸ್. ಬಲ್ಲಾಳರ ಅಧ್ಯಕ್ಷತೆಯಲ್ಲಿ, ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಗೌರವಾಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲ ಸಮಿತಿಗಳು ಪರ್ಯಾಯದ ಪೂರ್ವ ತಯಾರಿಯನ್ನು ಬಹಳ ಯಶಸ್ವಿಯಾಗಿ ನಡೆದಿದೆ. ಪರ್ಯಾಯದ ಮಹೋತ್ಸವದ ಚಾಲನೆಗಳು 8ನೇ ತಾರೀಕಿನಿಂದ ಪುರಪ್ರವೇಶದ ಮೂಲಕ ನಡೀಲಿಕ್ಕಿದೆ. ಪ್ರಾಯಶಃ ಈ ಬಾರಿ ವಿಶೇಷವಾಗಿ ಸ್ವಾಮೀಜಿಯವರನ್ನು ಸ್ವಾಗತಿಸಲಿಕ್ಕೆ ಈಗಾಗಲೇ ಪ್ರಾಯಶಃ ನಾವು ಹಲವಾರು ಪರ್ಯಾಯಗಳಲ್ಲಿ ಕೆಲಸ ಮಾಡಿದ್ದೇವೆ. ಎಲ್ಲ ಸಮಾಜದ ಮತ್ತು ಹಲವಾರು ಸಂಘ ಸಂಸ್ಥೆಗಳ ಪ್ರತ್ಯೇಕ ಸಭೆಗಳನ್ನು ಮಾಡಿ ಆ ಎಲ್ಲ ಸಮುದಾಯದವರು ಅವರ ಪ್ರತ್ಯೇಕ ಬ್ಯಾನರ್ ಮತ್ತು ಅವರ ಪ್ರತ್ಯೇಕ ಭಜನಾ ತಂಡಗಳಿರ್ಬೋದು, ಅವರ ವೈಶಿಷ್ಟ್ಯಗಳೊಂದಿಗೆ ಸ್ವಾಮೀಜಿಯವರನ್ನು ಸ್ವಾಗತಿಸಲಿಕ್ಕೆ ತಯಾರಿಯನ್ನು ಈಗಾಗಲೇ ಅವರು ಮಾಡಿದ್ದಾರೆ. ಹಾಗಾಗಿ ಈ ಬಾರಿಯ ಪುರಪ್ರವೇಶದಲ್ಲಿ ಎಲ್ಲ ಸಮುದಾಯದವರು ಜೊತೆಯಲ್ಲಿ ಇದ್ದು ಸ್ವಾಮೀಜಿಯವರನ್ನು ಸ್ವಾಗತಿಸುವಂಥ ಒಂದು ಅಪರೂಪದ ಒಂದು ಸನ್ನಿವೇಶಗಳು ನಡೀಲಿಕ್ಕಿದೆ. ನಿನ್ನೆ ತಾನೇ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪೂರ್ತಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆಯನ್ನ ಜಿಲ್ಲಾಧಿಕಾರಿಗಳು ನಮ್ಮ ಪರ್ಯಾಯ ಮಹೋತ್ಸವ ಸಮಿತಿ.
ಹೇಳಿದ ಹಾಗೆ ಪುತ್ತಿಗೆ ಸ್ವಾಮಿಯವರು ಪುರಪ್ರವೇಶವನ್ನು ಮಾಡಲಿಕ್ಕೆ ಇದ್ದಾರೆ. ಅದು 3:30 ಗಂಟೆಗೆ ಮಧ್ಯಾಹ್ನ ಜೋಡುಕಟ್ಟೆಯಿಂದ ಮೆರವಣಿಗೆ ಶುರುವಾಗ್ತದೆ. ಅದಕ್ಕೆ ಈ ವಿಷಯದಲ್ಲಿ ಈ ಪತ್ರಿಕೆಯನ್ನು, ನಮ್ಮ ಆಮಂತ್ರಣ ಪತ್ರಿಕೆ ನಿಮಗೆಲ್ಲರಿಗೂ ಕೊಟ್ಟಿದ್ದೇವೆ. ಅದರಲ್ಲಿ ಎಲ್ಲ ಡೀಟೇಲ್ಸ್ ಉಂಟು, ಯಾವ ಕಾರ್ಯಕ್ರಮ ಎಷ್ಟು ಗಂಟೆಗೆ ಶುರುವಾಗ್ತದೆ, ಎಲ್ಲಿಂದ ಹೋಗ್ತದೆ ಮತ್ತು ಬೇರೆ ಎಲ್ಲ ನಾಲ್ಕು ಬೀದಿಗೆ ಬರೋದು ಯಾವ ಯಾವ ಸ್ಥಳದಿಂದ ಬರ್ತದೆ ಎಂಬ ಡೀಟೇಲ್ಸ್ ಅನ್ನು ಕೊಟ್ಟಿದ್ದಾರೆ. ಅದನ್ನು ತಾವೆಲ್ಲ ನೋಡ್ಬೇಕು ಅಂತ ಹೇಳುತ್ತಾ ಇಂತಹ ಈ
ಈಗ ನಾವು ನಮ್ಮ ಶಾಸಕರು ಯಶ್ಪಾಲ್ ಸುವರ್ಣವರು ಈಗಾಗಲೇ ಮನವಿಯನ್ನು ಕೊಟ್ಟಿದ್ದಾರೆ, ಉಸ್ತುವಾರಿ ಸಚಿವರು ಕೊಟ್ಟಿದ್ದಾರೆ, ಅನುದಾನವನ್ನು ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ನಾವು ಕನ್ನಡ ಸಂಸ್ಕೃತಿ ಸಚಿವರನ್ನು ಮಾತಾಡಿದಾಗ 5 ಕಲಾ ತಂಡಗಳನ್ನು ಸರ್ಕಾರದ ವತಿಯಿಂದ ಕಳಿಸುವಂಥದ್ದು ಈಗಾಗಲೇ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. 5 ಜಾನಪದ ಕಲಾ ತಂಡಗಳು 5 ನಮಗೆ ಕೊಡುವಂಥ ಒಪ್ಪಿಗೆಯನ್ನು ಮಾಡಿದ್ದಾರೆ.
ಇನ್ನು ಸರ್ಕಾರದಿಂದ ಪರ್ಯಾಯಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಕೊಡುವಂಥದ್ದು ಇದೆ. ಅದು ಬರಲಿಲ್ಲ, ಬರ್ತದೆ ಅಂತ ಹೇಳುವಂಥ ನಿರೀಕ್ಷೆ ಇದೆ.
ನಗರಸಭೆಯ ಹಣವನ್ನೇ ಬಳಸ್ಕೊಳ್ಳಿ ಅಂತ ಹೇಳಿದಾರಂತೆ, ಹೌದು.
ಇಲ್ಲ, ನಗರಸಭೆ ಹಣವನ್ನು ಬಳಸಿಕೊಂಡು ಈಗಾಗಲೇ ನಮ್ಮ ಮೂಲಭೂತ ಸೌಕರ್ಯಗಳನ್ನು ಮಾಡಿದ್ದಾರೆ ನಮ್ಮ ನಗರಸಭೆ. ಇನ್ನು ಸರ್ಕಾರ ಯಾವಾಗಲೂ ಕೊಡ್ತದೆ, ಮೂಲಭೂತ ಸೌಕರ್ಯಗಳಿಗೆ ಅಂತ ಕೊಡ್ತದೆ. ಆದರೂ ಇನ್ನೂ ದಿವಸ ಇರೋದ್ರಿಂದ ಕೊಡ್ಬೋದು ಅಂತ ನಮ್ಮ ಅನಿಸಿಕೆ.
ಈಗ ರಾಮ ಮಂದಿರ.